With parashuramಗೆ ಸ್ವಾಗತ ಅಂತ ಹೇಳ್ತಾ SSLC FA 1 ಪರೀಕ್ಷೆ 2025-26ಕ್ಕಾಗಿ ಕೋರ್ ವಿಷಯಗಳಲ್ಲಿ, ಸೊ ಕೋರ್ ವಿಷಯ ಅಂತಂದರೆ ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಜೊತೆಗೆ SS ಆಗಿರ್ಬೋದು. ಇಲ್ಲಿ ಬರ್ತಕ್ಕಂಥ ನಿಮ್ಮ ನಾಳೆ ಪರೀಕ್ಷೆಗೆ ಫಿಕ್ಸ್ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಕನ್ಸೆಪ್ಟ್ ಇದ್ದಾವೆ, ಅವುಗಳನ್ನು ಡಿಸ್ಕಷನನ್ನು ಮಾಡೋಣ. ಸುಮಾರು ನಾನು ಲ್ಯಾಂಗ್ವೇಜಲ್ಲಿನೂ ಕೂಡ ಹಾಕಿದ್ದೆ, ಭಾಳ ಕ್ವಶನ್ಸ್ಗಳು ಬಂದು ಅಂತ ಹುಡುಗರ ಕಮೆಂಟ್ ಇತ್ತು. ಸೊ ಪರ್ಸನಲಾಗಿ ನನಗೆ ಹೇಳಿದರು, ಖುಷಿ ಆಯಿತು. ಸೊ ನಾಳೆನೂ ಕೂಡ ಮ್ಯಾಥ್ಸ್, ಸೈನ್ಸು ಮತ್ತು SS ಅಲ್ಲಿ ಈ ಹೇಳಿರ್ತಕ್ಕಂಥ ಕನ್ಸೆಪ್ಟನ್ನು ಚೆನ್ನಾಗಿ ನೋಡ್ಕೊಂಡೋಗಿ. ಸೊ ಖಂಡಿತವಾಗಿ ನಿಮಗೆ ಇಲ್ಲಿಂದ ಅಂಕಗಳು ಬರ್ತವೆ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ SS ಮತ್ತು ಸೈನ್ಸ್ನ ಪಾಠದ ಪ್ರಶ್ನೋತ್ತರಗಳಿದ್ದಾವೆ. ಸೊ ಟೈಮ್ ಆದರೆ ಆಗಲಿ, ಬಟ್ ಆ ವಿಡಿಯೋಗಳನ್ನು ಖಂಡಿತವಾಗಿ ನೋಡ್ಕೊಂಡೋಗಿ, ಕನ್ಸೆಪ್ಟ್ ನಿಮಗೆ ಕ್ಲಿಯರ್ ಆಗ್ತದೆ. ಸೊ ಫಸ್ಟ್ ಮ್ಯಾಥ್ಸಲ್ಲಿ ಏನೂ ಇಲ್ಲ. ಸೊ ಫಸ್ಟ್ ಒಂದು ವಾಸ್ತವ ಸಂಖ್ಯೆಗಳು ಅಂತ ಒಂದೇ ಪಾಠ ಇದೆ. ಇಲ್ಲಿ ಬರೀ ಒಂದು ನಾಲ್ಕೇ ನಾಲ್ಕು ಪ್ರಕಾರದ ಪ್ರಶ್ನೆಗಳು ಬರ್ತದೆ. ಅಂಕಗಣಿತದ ಮೂಲ ಪ್ರಮೇಯವನ್ನು ಬಾಯಟ್ ಮಾಡ್ಕೊಂಡೋಗಿ 1 ಮಾರ್ಕ್ಸ್ಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆಗಳನ್ನು ಗುರುತಿಸಿ ಬರೀತಕ್ಕಂಥ ಲೆಕ್ಕ, ಆಮೇಲೆ ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಲಿಕ್ಕೆ 2 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ. ಮೋಸ್ಟ್ ಇಂಪಾರ್ಟೆಂಟ್, ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸು ಅನ್ನೋದು ನಿಮಗೆ 3 ಅಥವಾ ಇಲ್ಲವೇ 2 ಅಂಕಕ್ಕೆ ಬಂದಿರತಕ್ಕಂಥ ಪ್ರಶ್ನೆ. ಸೊ ಖಂಡಿತವಾಗಿ 4ರಿಂದ 5 ಅಂಕಗಳನ್ನು ನೀವು ವಾಸ್ತವ ಸಂಖ್ಯೆಗಳಲ್ಲಿ ಇಲ್ಲಿಂದ ಪಡಿತೀರಿ. ಅಂಕಗಣಿತದ ಮೂಲ ಪ್ರಮೇಯ, ಭಾಗಲಬ್ಧ ಮತ್ತು ಅಭಾಗಲಬ್ಧ ಸಂಖ್ಯೆ ಗುರುತಿಸಿ ಬರೆಯೋದು, ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸೋ ಲೆಕ್ಕ, ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸೋದು ಅನ್ನೋದನ್ನು LBAದಲ್ಲಿರ್ತಕ್ಕಂಥ ಲೆಕ್ಕಗಳಿದ್ದಾವೆ. ಸೊ ಖಂಡಿತವಾಗಿ LBAನ ರೆಫರ್ ಮಾಡಿ ಅಂಕಗಳು ಸಿಗ್ತದೆ. ಇದು ಫಸ್ಟ್ ಪಾರ್ಟ್ ಆಯಿತು. ಇನ್ನು ಎರಡನೇ ಪಾಠದಲ್ಲಿ ನೋಡೋದಾದರೆ ಬಹುಪದೋಕ್ತಿಗಳು ಅಂತ ಒಂದು ಬರ್ತದೆ. ಇಲ್ಲಿ ಬಹುಪದೋಕ್ತಿಗಳಲ್ಲಿ ಮೇನಾಗಿ ನೀವು ಏನನ್ನ ನೆನಪಿನ ಇಟ್ಕೊಳ್ಬೇಕಪ್ಪ ಅಂತಂದರೆ, ಸೊ ಫಸ್ಟ್ ಒನ್ ಬಹುಪದೋಕ್ತಿಯ ಮಹತ್ತಮ ಘಾತ ಅಂತಕ್ಕದ್ದನ್ನು ನಿಮಗೆ ನೆನಪಿರಲಿ. ಇಲ್ಲಿ ಬಹುಪದೋಕ್ತಿಯ ಮಹತ್ತಮ ಘಾತದ ಬಗ್ಗೆ ಒಂದು ಪ್ರಶ್ನೆ ಬರ್ತದೆ. ಆಮೇಲೆ ಬಹುಪದೋಕ್ತಿಯ ಶೂನ್ಯತೆಗಳು ಎಷ್ಟಿರ್ತವೆ ಅನ್ನೋದನ್ನು ಕೇಳಿದ್ದಾರೆ. ಸೊ ನೆನಪಿಟ್ಕೊಡ್ರಿ, ಆದರ್ಶ ರೂಪ ಅದು ರೇಖಾತ್ಮಕ ಆಗಿರ್ಬೋದು, ವರ್ಗಾತ್ಮಕ ಬಹುಪದೋಕ್ತಿ ಆಗಿರ್ಬೋದು. ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದರೆ ಇಲ್ಲಿಂದ 1 ಮಾರ್ಕ್ಗಳು ಗ್ಯಾರಂಟಿಯಾಗಿ ಕೇಳ್ತಾರೆ. ಸೊ ಎಲ್ಲ ಇಂಪಾರ್ಟೆಂಟ್. ಬಹುಪದೋಕ್ತಿಯ ಮಹತ್ತಮ ಘಾತ ಆಗಿರ್ಬೋದು, ಆಮೇಲೆ ಶೂನ್ಯತೆಗಳನ್ನು ಕಂಡುಹಿಡಿಯೋದು, ಆಮೇಲೆ ಆದರ್ಶ ರೂಪ. 3 ಕನ್ಸೆಪ್ಟಲ್ಲಿ 2 ಮಾರ್ಕ್ಸ್ ಅಂತಲೂ ಕೂಡ ನಿಮಗೆ ಫಿಕ್ಸ್ ಆಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಇನ್ನು 2 ಮತ್ತು 3 ಅಂಕಗಳಲ್ಲಿ ಕೇಳೋದಾದರೆ ಶೂನ್ಯತೆಗಳ ಬೆಲೆಗಳನ್ನು ಕಂಡುಹಿಡಿಲಿಕ್ಕೆ ಕೇಳ್ತಾರೆ. ಇದು ಭಾಳ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಕೆಲವು ಸಾರಿ 3 ಅಂಕಕ್ಕೆ ಬರ್ತಕ್ಕಂಥದ್ದು ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡುವ ಲೆಕ್ಕಗಳು ಅಂತಿದ್ದಾವೆ. ಸೊ ಖಂಡಿತವಾಗಿ ಇವು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳು. ಸೊ ಖಂಡಿತವಾಗಿ ಇದನ್ನು ತಾವು ನೋಡ್ಕೊಂಡು ಹೋದರೆ ಒಳ್ಳೆಯ ಅಂಕಗಳನ್ನು ಗಳಿಸ್ತೀರಿ. ಇನ್ನು 3 ಚಾಪ್ಟರ್ ಆಗಬೇಕು. ಸೊ ನಾನು ಕೆಲವು ಕಡೆ 2 ಪಾಠ ಆಗಿದ್ದಾವೆ, 2.5 ಆಗಿದ್ದಾವೆ, ಬಟ್ 3 ಪಾಠ ಅಂತ ಆಗಬೇಕು. ನಾನು 3 ಪಾಠದ ಮೇಲೆ ನಿಮ್ಗೆ ಏನು ಮಾಡ್ತಾ ಇದ್ದೀನಿ, ಕ್ವಶನ್ಸ್ಗಳನ್ನು ಕೊಡ್ತಾ ಇದ್ದೀನಿ. ಬಟ್ ಇಲ್ಲಿ ನಿಮ್ಮಲ್ಲಿ 2 ಪಾಠ ಆಗಿದ್ದರೂ ಕೂಡ ನಾನು ಏನು ಚಾಪ್ಟರ್ ಹೇಳಿದ್ದೀನಲ್ಲ, ಏನು ಕನ್ಸೆಪ್ಟ್ ಹೇಳಿದ್ದೀನಲ್ಲ, ಖಂಡಿತವಾಗಿ ನೋಡ್ಕೊಂಡೋಗಿ ನಿಮಗೆ ಅಂಕಗಳು ಬಂದೇ ಬರ್ತವೆ. ಸೊ ಇಲ್ಲಿ ಮೂರನೇ ಪಾಠ ನೋಡೋದಾದ್ರೆ ಏನಪ್ಪ ಅಂತಂದ್ರೆ 2 ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅಂತ ಪಾಠ ಇದೆ. ಸೊ ಮೇನ್ ಮೊದಲು ನೆನಪಿಟ್ಕೊಳ್ಳೋದು ರೇಖಾತ್ಮಕ ಸಮೀಕರಣಗಳ ಆದರ್ಶ ರೂಪ ಹೇಗಿರ್ತದೆ ಅನ್ನೋದನ್ನು 1 ಮಾರ್ಕ್ಸಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಆಗಿರ್ಬೋದು ಅಥವಾ 1 ಮಾರ್ಕ್ ಕ್ವಶನಲ್ಲಿ ನಿಮಗೆ ಕ್ವಶನನ್ನು ಕೇಳ್ತಾರೆ. ಅಷ್ಟಲ್ಲದೆ ಪ್ರತಿನಿಧಿಸ್ತಕ್ಕಂಥ ರೇಖೆಗಳು ಹೇಗಿರ್ತವೆ, ಸೊ ಇದಂತರೂ ಕೂಡ 3 ಟೈಪದ ರೇಖೆಗಳು ಬರ್ತವೆ, ಅದನ್ನು ನೀವು ಕಲ್ಕೊಂಡು ಹೋಗಲೇಬೇಕು. ಗ್ರಾಫ್ ಮೇಲೆ ಪ್ರಶ್ನೆ ಖಂಡಿತವಾಗಿ, ಸೊ ಯಾರಿಗೆಲ್ಲ ಗ್ರಾಫ್ ಕಂಟೆಂಟ್ ಆಗಿದೆಲ್ಲ ನಿಮಗೆ 4 ಮಾರ್ಕ್ಸ್ಗೆ ಗ್ರಾಫ್ ಮೇಲೆ ಪ್ರಶ್ನೆಗಳು ಬಂದೇ ಬರ್ತವೆ. ಇನ್ನು ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸೋ ವಿಧಾನದಿಂದ ಬಿಡಿಸೋದು 2 ಅಂಕಕ್ಕೆ ಬರ್ತಕ್ಕಂಥ ಲೆಕ್ಕ. ಇನ್ನು ಸ್ವಲ್ಪ ಇದೇ ಚಾಪ್ಟರಲ್ಲಿ ಏನು ಮಾಡ್ತಾರಂದ್ರೆ ಭಿನ್ನರಾಶಿ, ವಯಸ್ಸು, ವೇಗದ ಮೇಲೆ ಕಂಡುಹಿಡಿತಕ್ಕಂಥ ಅಪ್ಲೈಡ್ ಕ್ವಶನ್ಸ್ ಬರ್ತಾವೆ, ಡೈರೆಕ್ಟ್ ಕ್ವಶನ್ಸ್ ಬರೋದಿಲ್ಲ. ಇದು ಸ್ವಲ್ಪ ನಿಮ್ಗೆ ಏನಾಗಲಿಪ್ಪ ಅಂತಂದರೆ ನೆನಪಿನಲ್ಲಿ ಇರಲಿ. ಸೊ ಯಾವುದು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ ಪಾಠದಲ್ಲಿ ಇಷ್ಟು ಓದಿದರೆ 15-16 ಮಾರ್ಕ್ಸಲ್ಲಿ ಆರಾಮಾಗಿ ಪಡಿತೀರಿ. ಸೈನ್ಸಲ್ಲಿ ನೋಡೋಣ. ಸೈನ್ಸಲ್ಲಿ ಫಸ್ಟ್ ಪಾಠ ಬರೋದೇ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂಥ ಪಾಠ. ಇಲ್ಲಿ 4 ಕ್ವಶನ್ ಭಾಳ ಇಂಪಾರ್ಟೆಂಟ್. ಒಂದನೇದು ರಾಜಧಾನಿಗಳನ್ನು ನೋಡ್ಕೊಂಡು ಹೋಗ್ರಿ, ಓಕೆನಾ. ಆಮೇಲೆ ವ್ಯಕ್ತಿಗಳ ಹೆಸರುಗಳನ್ನು ನೋಡ್ಕೊಂಡೋಗಿ ಈ ಪಾಠದಲ್ಲಿ ಬರೆದಿರ್ತಕ್ಕಂಥ ಯಾವುದು ಭಾರತಕ್ಕೆ ಯುರೋಪಿಯನ್ನರ ಆಗಮನ, ವಿಶೇಷವಾಗಿ ವಾಸ್ಕೋಡಗಾಮ ಆಗಿರ್ಬೋದು, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಆಗಿರ್ಬೋದು, ಇವ್ರ ಹೆಸರುಗಳು ಬಂದೇ ಬರ್ತಾವ. ಈತ ವಾಸ್ಕೋಡಿಗಾಮ ಭಾರತಕ್ಕೆ ಜಲಮಾರ್ಗ ಕಂಡುಹಿಡಿದ, ಆಮೇಲೆ ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಫ್ರೆಂಚರ ನಿಜವಾದ ಸ್ಥಾಪಕ, ಅವು ಗೊತ್ತಿರಲಿ. ಇನ್ನು ಹೆಚ್ಚು 2, 3, 4 ಅಂಕಕ್ಕೆ ಕೇಳೋದಾದರೆ ಇಲ್ಲಿ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ 4 ಅಂಶಗಳು, ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಜೊತೆ ಜೊತೆಗೆ ಬಕ್ಸಾರ್ ಕದನದ ಮೇಲೇನೂ ಕೂಡ ನಿಮಗೆ ಪ್ರಶ್ನೆಗಳು ಬರ್ತವೆ. ಅದಾದ ನಂತರ ಮಾರ್ತಾಂಡವರ್ಮ ಡಚರನ್ನು ನಿಯಂತ್ರಿಸಿದ ಬಗೆ ಹೇಗೆ ಅಂತಕ್ಕಂಥದ್ದು. ಸೊ 4 ಕನ್ಸೆಪ್ಟ್ ಅದಾವ. ಸೊ ಖಂಡಿತವಾಗಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕನ್ಸೆಪ್ಟ್, ಇದನ್ನು ನೀವು ಓದ್ಕೊಂಡು ಹೋಗಲೇಬೇಕು. ಇನ್ನು ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಂತಕ್ಕಂಥ ಪಾಠಕ್ಕೆ ಬರೋಣ. ಇಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಅಂತಕ್ಕಂಥ ಪಾಠದಲ್ಲಿ ಫಸ್ಟ್ ನೀವು ನೋಡ್ಕೊಂಡು ಹೋಗೋದು ಒಪ್ಪಂದಗಳು, ಯಾವ ಯುದ್ಧ ಯಾವ ಒಪ್ಪಂದದೊಂದಿಗೆ ಮುಗೀತು, ಆಮೇಲೆ ಪ್ರತಿಯೊಂದು ಅಲ್ಲೇನು ಯುದ್ಧಗಳಿದಾವಲ್ಲ ಅವುಗಳಿಗೆ ಕಾರಣ ಮತ್ತು ಪರಿಣಾಮಗಳ ಪಾಯಿಂಟ್ಸು ಮೋಸ್ಟ್ ವೆರಿ ಇಂಪಾರ್ಟೆಂಟ್, ಬಂದೇ ಬರ್ತಕ್ಕಂಥ ಪ್ರಶ್ನೆ. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಅಥವಾ ಕರಾರುಗಳು ಅಂತ ಹೇಳ್ತಾರೆ, ಇಲ್ಲಿಂದ ಪ್ರಶ್ನೆ ನಿಮಗೆ ಬಂದೇ ಬರ್ತದೆ. ಇನ್ನು ಸಾರ್ವಜನಿಕ ಆಡಳಿತ ಅಂದರೆ ರಾಜ್ಯಶಾಸ್ತ್ರಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರು, ಅವ್ರು ಹೇಳಿರ್ತಕ್ಕಂಥ ವ್ಯಾಖ್ಯೆ ನೋಡ್ಕೊಂಡೋಗಿ. ಪ್ರತ್ಯಕ್ಷ ಮತ್ತು ಪರೋಕ್ಷ ನೇಮಕಾತಿ ಇಂಪಾರ್ಟೆಂಟ್ ಅದ. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ, ಸೊ ಇಲ್ಲಿ 2 ಅಥವಾ 3 ಮಾರ್ಕ್ಸ್ಗೆ ಕೇಳ್ತಾರೆ. ಇದು ಬರಲಿಲ್ಲ ಅಂದ್ರೆ ನಿಮ್ಗೆ ಕೇಂದ್ರ ಮತ್ತು ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳ ಮೇಲೆ ಪ್ರಶ್ನೆ ಬರ್ತದೆ. ಸೊ ಇದು ಕೂಡ ಏನಾಗಿತ್ತಪ್ಪ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಇನ್ನು ಸಮಾಜಶಾಸ್ತ್ರದಲ್ಲಿ ಸಾಮಾಜಿಕ ಸ್ತರವಿನ್ಯಾಸ, ಅಲ್ಲಿ ಸಂವಿಧಾನದ ವಿಧಿ ಬರ್ತದೆ, ಅಸ್ಪೃಶ್ಯತೆಯನ್ನು ಎಷ್ಟನೇ ವಿಧಿದಲ್ಲಿ ಹೇಳಿದ್ದೀವಿ, ಆಮೇಲೆ ಸಾಮಾಜಿಕ ಸ್ತರ ವಿನ್ಯಾಸ ಅಂದ್ರೆ ಏನು, ಪೂರ್ವಾಗ್ರಹ ಅಂದ್ರೆ ಏನು, ಇದು ಒಂದೊಂದು ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ. ಇನ್ನು ಇಲ್ಲಿರ್ತಕ್ಕಂಥ ಲಾಂಗ್ ಕ್ವಶನ್ ಏನಪ್ಪ ಅಂದ್ರೆ ಅದು ಅಸ್ಪೃಶ್ಯತೆಯ ಒಂದು ಸಾಮಾಜಿಕ ಪಿಡುಗು ಹೇಗೆ, ಆಮೇಲೆ ಅಸ್ಪೃಶ್ಯತೆಯ ನಿವಾರಣಾ ಕ್ರಮಗಳು ಏನು ಅನ್ನೋದನ್ನು ನೋಡ್ಕೊಂಡೋಗಿ. ಸೊ ಇಲ್ಲಿಂದ ಪ್ರಶ್ನೆಗಳು ನಿಮಗೆ ಬರ್ತದೆ. ಇನ್ನು ಜಿಯೋಗ್ರಫಿಗೆ ಬರ್ತೀನಿ. ಭಾರತದ ಭೌಗೋಳಿಕ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣಗಳು ಪಾಠ.
ಸೊ ಫಸ್ಟ್ ಭಾರತದ ಪ್ರಾಕೃತಿಕ ವಿಭಾಗಗಳು ಯಾವ್ಯಾವ ಇದಾವೆ, ಹಿಮಾಲಯಗಳ ಉಪಯೋಗ 2 ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ಸ್. ಕೆಲವು ಸಲ ನಿಮಗೆ ಇಂಡಿಯನ್ ಮ್ಯಾಪ್ ಕೊಡ್ಬೋದು ಅಥವಾ ಇಂಡಿಯನ್ ಮ್ಯಾಪ್ ಪ್ರಶ್ನೆಯೂ ಕೂಡ ಕೊಡ್ಬೋದು. ಈ ಪಾಠದಲ್ಲಿರ್ತಕ್ಕಂಥ ಪ್ರಾಕೃತಿಕ ವಿಭಾಗದ ಸ್ಥಳಗಳನ್ನು ನೋಡ್ಕೊಂಡೋಗಿ. ಇನ್ನೊಂದು ಈ ಪಾಠದಲ್ಲಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಅಂದ್ರೆ ಪೂರ್ವಘಟ್ಟ ಮತ್ತು ಪಶ್ಚಿಮ ಘಟ್ಟಗಳ ನಡುವಿನ ವ್ಯತ್ಯಾಸ ಅಂತ ಒಂದು ಪ್ರಶ್ನೆಗಳು ಕೂಡ ಬರ್ತದೆ. ಆಮೇಲೆ ಇಲ್ಲಿ ಎತ್ತರವಾದ ಶಿಖರ ಆಗಿರ್ಬೋದು, ವಿಸ್ತೀರ್ಣ ಆಗಿರ್ಬೋದು, ಭಾರತ ದೇಶಕ್ಕೆ ಹೆಸರು ಹೇಗೆ ಬಂದಿದೆ ಆಗಿರ್ಬೋದು, ರಾಜ್ಯಗಳು, ರಾಜಧಾನಿಗಳು, ಅದ್ರ ಮೇಲೆ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಸ್ ನಿಮಗೆ ಭೌಗೋಳಿಕ ಸ್ಥಾನದಲ್ಲಿ 1 ಮಾರ್ಕ್ಸಿಗೆ ಬರ್ತದೆ. ಇನ್ನು ಅರ್ಥಶಾಸ್ತ್ರದಲ್ಲಿ ಅರ್ಥವ್ಯವಸ್ಥೆ ಮತ್ತು ಸರ್ಕಾರ ಆಗಬೇಕು, ಮೂರೇ ಇಂಪಾರ್ಟೆಂಟ್ ಕ್ವಶನ್. ಒಂದು, ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳನ್ನು ನೋಡ್ಕೊಂಡೋಗಿ, ಹಸಿರು ಕ್ರಾಂತಿಗೆ ಪ್ರೇರಣೆಯಾದ ಅಂಶಗಳನ್ನು ನೋಡ್ಕೊಂಡೋಗಿ, ನೀತಿ ಆಯೋಗ ಸ್ಥಾಪನೆಯ ಉದ್ದೇಶಗಳು, ಅದು ಏನಪ್ಪ ಅಂತಂದರೆ ಅರ್ಥವ್ಯವಸ್ಥೆ ಮತ್ತು ಸರ್ಕಾರದ ಪಾಠದಲ್ಲಿರ್ತಕ್ಕಂಥ ಕ್ವಶನ್ಸ್. ಆಮೇಲೆ ಇನ್ನು ಸೈನ್ಸಿಗೆ ಬರ್ತೀನಿ. ಸೈನ್ಸಲ್ಲಿ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣ. ಸೊ ಈ ಪಾಠದಲ್ಲಿ ನಿಮಗೆ ಸಮೀಕರಣಗಳು ಬರಲೇಬೇಕು. ಈ ಒಂದು 2-3 ಅಂತೂ ಕೂಡ ನಿಮಗೆ ಸಮೀಕರಣ ಕೇಳೇ ಕೇಳ್ತಾರೆ, ಮಿನಿಮಮ್ ಒಂದಾದರೂ ಬರ್ತದೆ. ಅಷ್ಟು ಸಮೀಕರಣಗಳನ್ನು ಬರ್ಕೊಂಡೋಗಿ. ಇಲ್ಲಿ ನಿಮಗೆ ಕಾರಣ ಕೊಡಿ ಪ್ರಶ್ನೆಗಳು ಬಹಳ ಕೇಳ್ತಾರೆ. ಆಮೇಲೆ ರಾಸಾಯನಿಕ ಕ್ರಿಯೆಯಲ್ಲಿ ವಿಧಗಳು, ರಾಸಾಯನಿಕ ಸ್ಥಾನಪಲ್ಲಟ, ದ್ವಿಸ್ಥಾನಪಲ್ಲಟ, ಓಕೆ, ವಿಭಜನೆ, ಅವುಗಳನ್ನು ನೋಡ್ಕೊಂಡೋಗಿ. ಸೊ ಅದ್ರ ಮೇಲೆ ನಿಮಗೆ ಅದರ ಒಂದು ಡೆಫಿನೇಷನು, ಒಂದೊಂದು ಉದಾಹರಣೆ, ಅದು ನಿಮಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳನ್ನು ಕೊಡ್ತದೆ. ಇನ್ನು ಜೀವಕ್ರಿಯೆಗಳು ಪಾಠ ಆಗಬೇಕು ಬಯೋದಲ್ಲಿ. ಅಲ್ಲಿ ನಿಮಗೆ ಇಲ್ಲಿ ಪತ್ರರಂಧ್ರ ಮತ್ತು ಹೃದಯದ 2 ಚಿತ್ರಗಳಿದಾವೆ, ಎರಡರಲ್ಲಿ ಒಂದಂತೂ ಕೇಳೇ ಕೇಳ್ತಾನೆ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ, ಅದರ ಸಮೀಕರಣ, ಓಕೆನಾ. ಇಮ್ಮಡಿ ರಕ್ತ ಪರಿಚಲನೆ, ಸೊ ಹೃದಯದ ಬಗ್ಗೆ ಚಿತ್ರ ಬರಲಿಲ್ಲ ಅಂದ್ರೆ ಇಮ್ಮಡಿ ರಕ್ತ ಪರಿಚಲನೆ ಇಂಪಾರ್ಟೆಂಟ್ ಕ್ವಶನ್. ಆಮೇಲೆ ಇಲ್ಲಿ ಏನು ಭಾಗಗಳಿದಾವಲ್ಲ ಆ ಭಾಗಗಳ ಕಾರ್ಯಗಳನ್ನು ಕೇಳ್ತಾರೆ. ವಿಶೇಷವಾಗಿ ಸಾಗಾಣಿಕೆ ಮತ್ತು ಉಸಿರಾಟಗಳನ್ನು ನೋಡ್ಕೊಂಡೋಗಿ. ಇವು ನಿಮಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಆಗಿದ್ದಾವೆ. ವಿದ್ಯುತ್ ಶಕ್ತಿ ಪಾಠಕ್ಕೆ ಬರ್ತೀನಿ. ಮಂಡಲದ ಸಂಕೇತಗಳು, ಸೊ ಅಲ್ಲಿ 11 ಸಂಕೇತದ ಪುಸ್ತಕದಾಗ ನೋಡ್ಕೊಡ್ರಿ. ಈ ಪಾಠದಲ್ಲಿ ಬರ್ತಕ್ಕಂಥ ಏಕಮಾನಗಳು, ಆಮೇಲೆ ವೋಲ್ಟಮೀಟರ್, ಆಮಿಮೀಟರ್, ಇದೆಲ್ಲ ಆ ಸಾಧನಗಳು ಏನು ಕೆಲಸ ಮಾಡ್ತವೆ. ಒಂದು ಸರಳ ವಿದ್ಯುತ್ ಮಂಡಲ ರಚನೆ ಮಾಡ್ತಕ್ಕಂಥ ಚಿತ್ರ, ವಿದ್ಯುತ್ ಫ್ಯೂಸ್ ಆಗಿರ್ಬೋದು, ಜೌಲನ ಉಷ್ಣೋತ್ಪಾದನಾ ನಿಯಮ is the very important. ಆಮೇಲೆ ವಿದ್ಯುತ್ ಬಲ್ಬ್ ಹೇಗೆ ಕೆಲಸ ಮಾಡ್ತದೆ ಅದು ಕೂಡ ನಿಮಗೆ ಪ್ರಶ್ನೆ ಬರ್ಬೋದು, ಓಕೆನಾ. ಆಮೇಲೆ ವಾಹಕದ ರೋಧ ಅವಲಂಬಿಸಿರುವ ಅಂಶಗಳು, ಆಮೇಲೆ ಸಮಾಂತರ ಜೋಡಣೆಯ ಅನುಕೂಲ ಏನು, ಗಣಿತೀಯ ಲೆಕ್ಕ ಒಂದೆರಡು ಲೆಕ್ಕ ಏನಪ್ಪ ಅಂದ್ರೆ 2 ಮಾರ್ಕ್ಸ್ಗೋ 3 ಮಾರ್ಕ್ಸಿಗೋ ವಿದ್ಯುತ್ ಶಕ್ತಿ ಪಾಠದಲ್ಲಿ ನಿಮಗೆ ಸೊ ಕಂಡುಹಿಡಿಯಲಿಕ್ಕೆ ಲೆಕ್ಕಗಳನ್ನ ಕೇಳ್ತಾರೆ, ರೋಧಗಳ ಮೇಲೆ ಅವಲಂಬತೆ ಆಗಿರ್ತಕ್ಕಂಥದ್ದು. ಇಷ್ಟಿತ್ತು ಮ್ಯಾಥ್ಸ್, ಸೈನ್ಸ್ ಮತ್ತು ಎಸ್ ಎಸ್ನಲ್ಲಿರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.